ನೆನಪಿಯಲ್ಲಿ ಬಬಲಾದೇವರ ನುಡಿ ಕಡಾ ನುಡಿ ಇದ್ದ ತಿದ್ದಂಗೆ ಹೇಳೋರು ನಾವು ಆಗಲೇ ಹೇಗಿಲ್ಲ ಸಂಸ್ಕಾರವನ್ನ ಪಾರಿಸ್ಕೊಂಡ್ರೆ ಧರ್ಮದ ಹಾದಿ ಒಳಗೆ ಹೋಗ್ರಿ ಯಾಕಂತಂದ್ರ ದೇವ್ರಿಗೆ ಯಾರೂಪದ ಬರ್ತಾನೋ ಗೊತ್ತಿಲ್ಲ ಹಾರೂರಿಗೆ ಹರನಾಗಿ ಕುರುಬನಿಗೆ ಬೀರನಾಗಿ ಮುಸಲರಿಗೆ ಬೀರನಾಗಿ ಬರ್ತೀನಿ ನನ್ನ ಕೂನ ಹಿಡ್ರಿ ಮಕ್ಕಳೇ ಅಂತ ಹೇಳಿ ನಿನ್ನ ಮನೆಗೆ ಸಾಧು ಇವತ್ತು ಇವತ್ತೇನಾಗ್ಬಿಟ್ಟದಪ್ಪಾ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿವಪ್ಪ ಅಂದ್ರ ಸಾಧು ಸತ್ಪುರುಷರಿಗೆ ಕೆಟ್ಟಿತೋ ಲೋಕ ಕೆಟ್ಟು ಕೆಟ್ಟಿತೋ ಲೋಕ ಕೆಟ್ಟಿತು ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು ಶರಣರ ಮಂದಿಗೆ ಮರ್ಮ ಹೊತ್ತಿಡಿಯಲಿಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಕತ್ತಿಗಳ ಆಧಾರ ಕಡಿಯಾಟಕೆಲ್ಲ ಅಂತೇಳಿ ನಮುತ್ತೆ ಮನುಷ್ಯಾಗ ಸಾತ್ ಅಧಿಕಾರ ದತ್ ಪದವಿ ಬತ್ ಎಲ್ಲ ಹೆಚ್ಚಾತಂದ್ರ ಈಗ ನಮ್ಮಲ್ಲಿ ಏನಬಿಡತ್ತೆ ಈಗ ಸಾಧು ಕಿಮ್ಮತ್ತಿಲ್ಲ ಯಾರ ನೀ ಎಲ್ಲಿಂದ ಬಂದಿ ಏನ್ ಮಾಡ್ತಿ ಅಂತ ಕೇಳ್ತಾರ ಸಾಧು ಕಿಮ್ಮತ್ತಿಲ್ಲ ಶರಣರ ಶಕ್ತಿ ಏನೈತ ಯಾರಿಗೂ ಗೊತ್ತಾಗುವಂತ ಒಬ್ಬ ಮನೆಗೆ ಗುರುವಾಗಿ ಬಂದು ಗುರು ಹೇಳಿದ ವಾಕ್ಯವನ್ನ ಪಾಲಿಸೋರು ಯಾರು ಇಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಗುರುವಿನ ಮಾತನ್ನು ಕೇಳುವುದಿಲ್ಲ ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡುದಿಲ್ಲ ತಂದೆ ತಾಯಿಗಳ ಮಾತನ್ನ ಕೇಳದೆ ಹೋದರೆ ಅವನು ತಲೆಯಾಗಿ ಹೆಂತಾವ ಬರ್ತಾವಪ್ಪ ಅಂದ್ರ ಕತ್ತೆಯಂತ ಗುಣಗಳು ಬರ್ತಾವ ಅಂತೇಳಿ ನಮ್ಮ ಮುಚ್ಚೆ ನೆನಪಿಡುತ್ತೆ